ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to my blog. ಇವತ್ತು ತುಂಬ ದಿನಗಳ ನಂತರ ವ್ಲಾಗ್ನ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಷ್ಟು ದಿನ ವ್ಲಾಗ್ನ ಮಾಡಿರಲಿಲ್ಲ ಅಂದರೆ, ನನಗೆ ಸ್ವಲ್ಪ ಹುಷಾರಿರಲಿಲ್ಲ ಆ್ಯಂಡ್ ಆಲ್ಸೋ ಸ್ವಲ್ಪ ಬೇರೆ ವರ್ಕ್ ಕಡೆ ಗಮನ ಜಾಸ್ತಿ ಇತ್ತು. ನಾನು ಹೊಸ್ದಾಗಿ ಒಂದು ಹೆಜ್ಜೆನ ಇಡ್ತಾ ಇದ್ದೀನಿ. ಮೋದಿ ಕೇರ್ ಕಂಪ್ನಿ ಜೊತೆಗೆ ನಾನು ಕೆಲಸನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ welcome to Sushmita village. ನಾನು ಇವತ್ತು ಒಂದು 6 ಟು 7 ಡೇಸ್ ಆದಮೇಲೆ ನಾನು ವ್ಲಾಗ್ನ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಷ್ಟು ದಿನದಿಂದ ವ್ಲಾಗ್ನ ಮಾಡೋಕ್ಕಾಗಿರಲಿಲ್ಲ ಅಂತ ಅಂದರೆ, because ನಾನು ಸ್ವಲ್ಪ ಬ್ಯುಸಿ ಇದ್ದೆ, ನನಗೂ ಸ್ವಲ್ಪ ಹುಷಾರಿರಲಿಲ್ಲ ಆ್ಯಂಡ್ ಆಲ್ಸೋ ನಾನು ಬೇರೆ ಕೆಲಸಗಳಲ್ಲಿ ಬ್ಯುಸಿ ಇದ್ದೆ. ನಾನು ಹೊಸ್ದಾಗಿ ಒಂದು ಹೆಜ್ಜೆ ಇಡಬೇಕು ಅಂತ ನೋಡ್ತಾ ಇದ್ದೀನಿ. ಸೊ ಆ ಹೆಜ್ಜೆ ಇಡೋದ್ರ ಬಗ್ಗೆ ನಾನು ಸ್ವಲ್ಪ ಇನ್ಫಾರ್ಮೇಷನ್ಗಳನ್ನ ಕಲೆಕ್ಟ್ ಮಾಡೋದಿರ್ಬೋದು, ಸ್ವಲ್ಪ ಅವು ಇವು ಕೆಲಸಗಳು ಸ್ವಲ್ಪ ಇತ್ತು. ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾ ಇದ್ದಾಳೆ ನನ್ನ ಮಗಳು ಇಲ್ಲೇ ನಿಂತ್ಕೊಂಡು ತಿಂಡಿ ಅವು ಇವು ತಿನ್ಕೊಂಡು. So sorry for that. ಮಾತಾಡೋದೇನು ಮಾತಾಡ್ತೀನಿ?
ಮಾತಾಡ್ತೀನಿ.
ನಾನು ಮೋದಿ ಕೇರ್ ಅನ್ನೋ ಒಂದು ಜಾಬ್ನ ನಾನು ಸೇರ್ಕೊತಾ ಇದ್ದೀನಿ. ಎಸ್, it is the ಒಂದು ಮಾರ್ಕೆಟಿಂಗ್ ನೆಟ್ವರ್ಕ್ ಇರುವಂತಹ ಜಾಬ್ ಇದು. ಇದ್ರಲ್ಲಿ ನಾವು ಯಾವ ಥರ ವರ್ಕ್ ಮಾಡ್ತೀವೋ ಅದೇ ಥರ ನಮಗೆ ಪ್ರಮೋಷನ್ಸ್ಗಳಾಗಿರ್ಬೋದು, ಇನ್ಕಮ್ಸ್ಗಳಾಗಿರ್ಬೋದು, ಎಲ್ಲನೂ ಸಿಗ್ತಾ ಹೋಗುತ್ತೆ. ನಾನು ನೋಡಿ, ಇವೇ ನಾನು ತರಿಸ್ಕೊಂಡಿರುವಂಥ ಮೋದಿ ಕೇರ್ ಪ್ರಾಡಕ್ಟ್ಸ್. ನಾನು ಅದಕ್ಕೆ ಇನ್ಮೇಲಿನ ಮೋದಿ ಕೇರ್ ಇನ್ನು ಇದರಲ್ಲಿ ನಾನು ಏನೇನು ಕಲಿತಾ ಹೋಗ್ತೀನೋ, what is I learn in this Modicare, ಏನೇನು ನಾನು ಈ ಮೋದಿ ಕೇರಲ್ಲಿ ಕಲಿತಾ ಹೋಗ್ತೀನೋ ಅದನ್ನೆಲ್ಲ ನಿಮ್ಮ ಜೊತೆಗೂ ಕೂಡ ಹಂಚ್ಕೊಬೇಕು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಆಲ್ಸೋ ಇವತ್ತು ಸ್ವಲ್ಪ ಪ್ರಾಡಕ್ಟ್ಗಳನ್ನು ಕೂಡ ತರಿಸಿದ್ದೀನಿ. ಅವುಗಳ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ಗಳನ್ನ ತಿಳ್ಕೊಂಡು ನಂತರ ನಿಮಗೆ ಒಂದೊಂದೇ ಪ್ರಾಡಕ್ಟ್ಗಳನ್ನ ಇಂಟ್ರಡ್ಯೂಸ್ ಮಾಡ್ತಾ ಹೋಗ್ತೀನಿ. ಅದ್ರಗಳ ಉಪಯೋಗ ಏನು, ಬೆನಿಫಿಟ್ಸ್ಗಳೇನು, ಅದನ್ನು ಯಾವ ಥರ ಯೂಸ್ ಮಾಡೋದು, ಹೇಗೆ ಬಳಸಬೇಕು, ಹಾಗೆ ನಾನು ಕೇಳಿರೋ ಹಾಗೆ ಇದ್ರಲ್ಲಿ ಬಳಸುವಂಥ ಎಷ್ಟೋ ವಸ್ತುಗಳು ಟ್ರೂಲಿ ಏನಂತಾರೆ ಆಯುರ್ವೇದಿಕ್ ಇರುವಂತಹ ವಸ್ತುಗಳಾಗಿರ್ತವೆ.
ಊಟ ತೆತ್ತಿದ್ದೇನೆ.
ಆಯುರ್ವೇದಿಕ್ ಇರುವಂಥ ವಸ್ತುಗಳಾಗಿರ್ತವೆ. ಸೊ ನಾವು ಇದನ್ನು ಯೂಸ್ ಮಾಡೋದ್ರಿಂದ ಯಾವುದೇ ಥರದ ಬ್ಯಾಡ್ ಆಗಿರ್ಬೋದು ಅಥವಾ ನಮ್ಮ ಸ್ಕಿನ್ ಟೋನ್ಗೆ ಆಗಿರ್ಬೋದು ಕೆಟ್ಟದಾಗತ್ತೆ ಅಥವಾ ಅಲರ್ಜಿಸ್ ಆಗುತ್ತೆ ಅಂತ ಅಂದ್ಕೊಳ್ಳೋದು ಬೇಡ. ಯಾಕಂದರೆ ನಮ್ಮ ಸ್ಕಿನ್ಗೆ ಯಾವುದು ಸೂಟೇಬಲ್ ಇರುತ್ತೋ ಅದನ್ನು ನಾವು ತೊಗೊಂಡು ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ನು ಕೂಡ ಚೆನ್ನಾಗಿರುತ್ತೆ, ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಸೊ ನಮಗೆ ಸ್ಕಿನ್ಗೆ ಆಗದೇ ಇರೋವಂಥದ್ದನ್ನ ನಾವು ತೊಗೊಂಡು ಯೂಸ್ ಮಾಡೋದಕ್ಕೆ ಹೋದರೆ ಅದು ಯಾವುದೇ ಕಾರಣಕ್ಕೂ ನಮ್ಮ ಸ್ಕಿನ್ಗೆ ಅಟ್ಯಾಚಬಲ್ ಆಗೋದಿಲ್ಲ, ಅಡ್ಜಸ್ಟ್ ಆಗೋದಿಲ್ಲ, ಅದು ರಿವರ್ಸ್ ಆಗುತ್ತೆ, ಸ್ವಲ್ಪ ಕೆಟ್ಟ ಇದನ್ನು ಕೊಡ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ನಂದು ಡ್ರೈ ಸ್ಕಿನ್ನು, ನಾನು ಹೋಗ್ಬಿಟ್ಟು ಕೋಲ್ಡ್ ಸ್ಕಿನ್ನು ಇಲ್ಲ ಮಾಯ್ಶ್ಚರೈಸರ್ ಸ್ಕಿನ್ ಇರೋಂಥ ಪ್ರಾಡಕ್ಟ್ನ ತೊಗೊಂಬಂದು ನಾನು ನನ್ನ ಸ್ಕಿನ್ಗೆ ಹಾಕಿದ್ರೆ ಅದು ವರ್ಕ್ ಆಗಲ್ಲ, ಅದು ಬೇರೆ ಥರನೇ ರಿಯಾಕ್ಟ್ ಆಗುತ್ತೆ, ಪಿಂಪಲ್ಸ್ಗಳಾಗುತ್ತೆ, ಈ ಥರ ಡಾರ್ಕ್ ಸ್ಪಾಟ್ಸ್ ಆಗುತ್ತೆ. ನೋಡಿ, ನಾನು ಅದೇ ಥರ ಮಾಡಿಕೊಂಡು ಈಗ ಮುಖದ ಮೇಲೆಲ್ಲ ಪಿಂಪಲ್ಸ್ ಆಗಿಬಿಟ್ಟಿವೆ.
ಸೊ ಅದಕ್ಕೋಸ್ಕರ ಇವು ಆಯುರ್ವೇದಿಕ್ ಪ್ರಾಡಕ್ಟ್ಸ್ಗಳು, ಹೋಮ್ ರೆಮಿಡಿ ಇರುವಂಥ ಪ್ರಾಡಕ್ಟ್ಸ್ಗಳು, ತುಂಬ ಒಳ್ಳೆ ಬಜೆಟೆಡ್ ಆಗಿರುವಂಥ ಪ್ರಾಡಕ್ಟ್ಸ್ಗಳು, ತುಂಬ ವರ್ಕ್ಫುಲ್ ಆಗಿರುವಂಥ ಪ್ರಾಡಕ್ಟ್ಗಳು. ಇದ್ರ ಬಗ್ಗೆ ಇನ್ನು ಮುಂದಕ್ಕೆ ನಾನು ಮೋದಿ ಕೇರ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ಗಳನ್ನ ಕೊಡ್ತಾ ಹೋಗ್ತೀನಿ. ಜೊತೆಗೆ ನನ್ನ ಡೈಲಿ ಲೈಫ್ ಜೊತೆಗೆ ದಿನಕ್ಕೆ ಒಂದೊಂದಾದ್ರೂ ಮೋದಿ ಕೇರ್ ಪ್ರಾಡಕ್ಟ್ಗಳನ್ನ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾ ಹೋಗ್ತೀನಿ. ಒಂದೊಂದು ಪ್ರಾಡಕ್ಟ್ಗಳನ್ನ ತೋರಿಸ್ತಾ ಆ ಪ್ರಾಡಕ್ಟಿನ ಬೆನಿಫಿಟ್ಸ್ಗಳೇನು, ಅನ್ಬೆನಿಫಿಟ್ಸ್ಗಳೇನು, ಅದನ್ನ ಉಪಯೋಗಿಸೋದು ಯಾವ ಥರ, ಎಷ್ಟು ಸಲ ನಾವು ಅದನ್ನು ಬಳಸಬೇಕು, ಇದನ್ನೆಲ್ಲ ನಾನು ನಿಮಗೆ ಹೇಳ್ತಾ ಹೋಗ್ತಾ ಇರ್ತೀನಿ. ಜೊತೆಗೆ ನಾನು ದಿನನಿತ್ಯ ಏನು ಕಲಿತೀನೋ ಮೋದಿ ಕೇರ್ ಅನ್ನೋ ಒಂದು ಕಂಪ್ನಿ ಮೂಲಕ ಅದನ್ನು ಕೂಡ ನಿಮ್ಮ ಜೊತೆಗೆ ಹೇಳ್ಕೊತಾ ಹೋಗ್ತೀನಿ. ನನ್ನ ಜೀವನದ ಒಂದೊಂದು ಹೆಜ್ಜೆನೂ ಕೂಡ ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇವತ್ತು ಜಾಸ್ತಿ ಏನು ವ್ಲಾಗ್ ಮಾಡೋದಕ್ಕಾಗಲ್ಲ, because some ಡಿಸ್ಟರ್ಬೆನ್ಸ್ಗಳಿವೆ. ಸೊ ಅದಕ್ಕೋಸ್ಕರ ಇದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಬೇಕಾಗಿತ್ತು. ನನ್ನ ಲೈಫಲ್ಲಿ ಒಂದು ದೊಡ್ಡ ಹೆಜ್ಜೆನ ಇಡ್ತಾ ಇದ್ದೀನಿ, ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಬೇಕಾಗಿತ್ತು. ಅದಕ್ಕೋಸ್ಕರ ನಾನು ವ್ಲಾಗ್ನ ಮಾಡಿದೆ. ಒಂದು ಶಾರ್ಟ್ ವ್ಲಾಗ್ ಆಗಿ ನನ್ನ ಲೈಫಲ್ಲಿ ನಡೆದಿರುವಂಥ ಕೆಲವೊಂದು ವಿಷಯಗಳನ್ನ ನಾನು ನಿಮಗೆ ಹಂಚ್ಕೊತಾ ಇದ್ದೀನಿ. Thank you, thank you for watching my video. ನನ್ನ ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದರೆ ಮುಂದೆ ನಾನು ಮಾಡುವಂತಹ ಮೋದಿ ಕೇರ್ ವ್ಲಾಗ್ಗಳು ನಿಮ್ಗಳಿಗೆ ಇಷ್ಟ ಆಗುತ್ತೆ ಅನ್ಕೊತೀನಿ. ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ ಸಾಕು. ಯಾಕಂದರೆ ನಾವು ನೆಕ್ಸ್ಟ್ ವೀಡಿಯೋಗಳನ್ನ ಮಾಡೋದಕ್ಕೆ ನಿಮ್ಮ ಲೈಕ್ಸ್ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಲೈಕ್ ಕೊಡೋದ್ರಿಂದ, ಓ ನಮ್ಮ ಈ ವಿಡಿಯೋ ಇವ್ರಿಗೆ ಇಷ್ಟ ಆಗಿದೆ, ಓ ಈ ವಿಡಿಯೋನ ಇವರು ತುಂಬ ಜಾಸ್ತಿ ಇಷ್ಟಪಟ್ಟು ನೋಡ್ತಾ ಇದ್ದಾರೆ, ನಾವು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಮಾಡಬೇಕು, ಇನ್ನೂ ಹೆಚ್ಚು ಹೆಚ್ಚು ಇನ್ಫಾರ್ಮೇಷನ್ಗಳನ್ನ ಕೊಡಬೇಕು ಅನ್ನೋದು ನಮ್ಮಲ್ಲಿ ಮೂಡ್ತಾ ಹೋಗುತ್ತೆ. Thank you, thank you for the watching. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ ಅಷ್ಟೇ. Thank you. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಕೆಲವೊಂದು ಪ್ರಾಡಕ್ಟ್ಸ್ಗಳನ್ನ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡಿದ್ದೀನಿ. ನಿಮ್ಗೆ ಯಾರಿಗಾದರೂ ಪ್ರಾಡಕ್ಟ್ಸ್ಗಳು ಬೇಕು ಅನ್ಸಿದ್ರೆ ನನ್ನ ನಂಬರ್ಗೆ ನೀವು ಮೆಸೇಜ್ ಮಾಡ್ಬೋದು. ನಾನು ನಿಮಗೆ ಯಾವ ಪ್ರಾಡಕ್ಟ್ ಬೇಕು, ನಿಮ್ಮ ಅಡ್ರೆಸ್ ಮತ್ತು ನಿಮ್ಮ ನೇಮ್ ಜೊತೆಗೆ ನೀವು ನಮಗೆ ಯಾವ ಪ್ರಾಡಕ್ಟ್ ಬೇಕು ಅಂತ ಮೆಸೇಜ್ ಮಾಡಿದ್ರೆ ಆ ಪ್ರಾಡಕ್ಟ್ನ ನಾನು ತರಿಸಿ ನಿಮಗೆ ತಲುಪಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಜೊತೆಗೆ ಬರೀ ಲಾಟ್ರಿ ಇರ್ಬೋದು ಅಥವಾ ಮನೆ ಉಪಯೋಗ ವಸ್ತುಗಳು ಅಷ್ಟೇ ಅಲ್ಲ, ಫೇಶಿಯಲ್ ಉಪಯೋಗಿಸುವಂಥ ವಸ್ತುಗಳು ಕೂಡ ಸಿಗುತ್ತೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ contact me. Thank you for watching.